ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಬೆಂಗಳೂರು ಉತ್ತರ ತಾಲೂಕಿನ ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾಗಿ, ಮಾಜಿ ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹುಸ್ಕೂರು ಭಾಗದಲ್ಲಿ ಇದರಲ್ಲೂ ಸಹ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸುಮಾರು ವರ್ಷಗಳಿಂದ ನಿರಂತರ ಜನಸೇವೆ, ಜನಾರ್ದನ ಸೇವೆ ಅಂತ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜನರಿಗೆ ಬಹಳಷ್ಟು ಸೇವೆ ಮಾಡಿಕೊಟ್ಟಿರುವಂತಹ ಸನ್ಮಾನ್ಯ ಶ್ರೀ ರಮೇಶ್, ಡಾಕ್ಟರ್ ಬಿ ರಮೇಶ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಬಹಳಷ್ಟು ನಿಮ್ಮ ಒಂದು ಸಮಾಜಮುಖಿ ಕಾರ್ಯಕ್ರಮ ಮತ್ತೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ದು ಒಂದು ರಾಜಕೀಯದ ಜೀವನ ಯಾವಾಗ ಹೇಗೆ ಪ್ರಾರಂಭವಾಯಿತು ಅಂತ ಒಂದು ಕಿರು ಪರಿಚಯದಿಂದ ಹೇಳಿ.
ಈಗ ನಾವು ಮೂಲತಃ ಕೃಷಿಕರು, ಅದ್ರ ಜೊತೆಗೆ ಸಣ್ಣ ಪುಟ್ಟ ಬಿಸ್ನೆಸ್ಸು ಮತ್ತು ಕಾಂಟ್ರಾಕ್ಟು ಕೆಲಸಗಳು ಮಾಡ್ಕೊಂಡಿದ್ದವನು.
ಹ್ಮ್ ಹ್ಮ್
ಆಮೇಲೆ ಈ ರಾಜಕೀಯ ಆಸಕ್ತಿ ಹೇಗೆ ಬಂತು ಅಂದರೆ, ಒಂದು ಊರಿನಲ್ಲಿ ಒಂದು ಬೋರ್ವೆಲ್ ಕೆಟ್ಟೋದ್ರೆ ಒಂದು ಲೈಟು ಹಾಕೋಕ್ಕೆ ಒಂದು ವಾರ ಬೇಕಾಗಿತ್ತು, ಒಂದು ಬೋರ್ವೆಲ್ ಕೆಟ್ಟೋದ್ರೆ ಒಂದು ಹದಿನೈದು ದಿನ ಬೇಕಾಗಿತ್ತು.
ಹ್ಮ್
ಯಾಕೆ ಈ ವ್ಯವಸ್ಥೆ ಸರಿ ಹೋಗಲ್ವಾ ಅನ್ನೋ ಉದ್ದೇಶದಿಂದ ನೋಡೋಣ, ನಾವು ಒಂದು ಪಂಚಾಯತಿಗೆ ಹೋಗಿ ಅದನ್ನು ಸರಿಪಡಿಸ್ಬೋದಾ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಂದಾಗ ಇಲ್ಲಿ ವ್ಯವಸ್ಥೆ ಅವ್ಯವಸ್ಥೆ ಆಗಿತ್ತು.
ಹ್ಮ್
ಕೆಲವೊಂದು ಕ್ರೋಢೀಕರಣ ಇರ್ಬೋದು, ಸಂಪನ್ಮೂಲಗಳ ಕ್ರೋಢೀಕರಣ ಇರ್ಬೋದು, ಅದರ ಇಚ್ಛಾಶಕ್ತಿ ಇರ್ಬೋದು, ಅಲ್ಲಿನ ಸದಸ್ಯರುಗಳ್ದಿರ್ಬೋದು ಮತ್ತು ಜನಪ್ರತಿನಿಧಿಗಳದ್ದು, ಇದೆಲ್ಲ ಸಮಸ್ಯೆ ಇತ್ತು. ಹಾಗಾಗಿ ನಾನು ಬಂದು ಅದನ್ನು ಇವತ್ತು ನೇರವಾಗಿ ಬೆಳಿಗ್ಗೆ ಬೋರ್ವೆಲ್ ಕೆಟ್ಟೋದ್ರೆ ಸಂಜೆ ಆರು ಗಂಟೆ ಒಳಗಡೆ ಬೋರ್ವೆಲ್ ರಿಪೇರಿ ಆಗಿ ಮತ್ತೆ ನೀರು ಎಲ್ಲ ಊರಿಗೂ ಸಪ್ಲೈ ಆಗೋ ರೀತಿ ನೋಡ್ಕೊಳೋ ಒಂದು ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಲೈಟು ಇವತ್ತು ಕೆಟ್ಟೋದ್ರೆ ನಾಳೆ ಬೆಳಿಗ್ಗೆ ರೆಡಿ ಮಾಡೋ ಅಂಥ ವ್ಯವಸ್ಥೆ, ಅಂದರೆ ಬೇಸಿಕ್ಕು ನಾನು ಹೇಳೋದು, ಅದನ್ನು ಬದಲಾವಣೆ ಮಾಡಬೇಕು.
ಹ್ಮ್
ಸಮಾಜಕ್ಕೆ ಒಂದು ಈಗೂ ಒಂದು ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಸಮಾಜದಲ್ಲಿ ಮನಸ್ಸು ಮಾಡಿದ್ರೆ ಏನು ಬೇಕೋ ಮಾಡ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ರಾಜಕೀಯಕ್ಕೆ ಬಂದಿದ್ದು. ಬೇರೆ ಯಾವುದೇ ಉದ್ದೇಶ ಇಟ್ಕೊಂಡು ಬಂದಿರಲಿಲ್ಲ. ಬೇಸಿಕ್ ನಮ್ಮ ಜನಕ್ಕೆ ಸಿಗಬೇಕಾದಂಥ ಬೇಸಿಕ್ ನೀಡ್ ಸಿಗ್ತಾ ಇಲ್ವಲ್ಲ ಕರೆಕ್ಟ್ ಟೈಮ್ಗೆ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಬಂದು ನಮ್ಮ ಪಂಚಾಯತಿ ಇಷ್ಟೊಂದು ಡೆವಲಪ್ಮೆಂಟ್ ಮಾಡಿ ಅದನ್ನು ಬದಲಾವಣೆ ಆಮೂಲಾಗ್ರವಾಗಿ ಬದಲಾವಣೆ ಮಾಡಿದ್ದೀನಿ. ಇವತ್ತು ಎಲ್ಲ ಒಂದೇ ದಿನದಲ್ಲಿ ನಮ್ಮ ಏನು ಬೇಸಿಕ್ ಕಮ್ಯುನಿಟೀಸ್ ಆದಂಥ ವಾಟ್ರು, ಸ್ಯಾನಿಟರಿ, ಕರೆಂಟು ಏನು ಬೇಕೋ ಅದನ್ನು ಇಮಿಡಿಯೇಟ್ ರೆಡಿ ಮಾಡೋ ಅಂಥ ವ್ಯವಸ್ಥೆನ ನಾವು ಇವತ್ತು ಮಾಡಿದ್ವಿ.
ಸರ್, ಮೊದಲಿಂದ ನಾನು ಬರ್ತೀನಿ ಒಂದು ಪಂಚಾಯತಿಯಿಂದ. ಯಾಕಂದ್ರೆ ಮೊದಲು ಇಪ್ಪತ್ತೈದು ವರ್ಷದಿಂದ ಊರಲ್ಲಿದ್ದಂತ ಒಂದು ಪಂಚಾಯತಿ ಚಿಕ್ಕದಂದ್ರೆ ಬಹಳ ಚಿಕ್ಕದು ಪಂಚಾಯತಿ.
ಹೌದು ಹೌದು ಹೌದು
ನಾಲ್ಕು ಜನ ಇದ್ರೆ ಇನ್ನು ನಾಲ್ಕು ಜನ ಹೊರಗಡೆ ನಿಂತ್ಕೋ ನಿಂತ್ಕೋಬೇಕಿತ್ತು.
ಆಚೆ ನಿಂತ್ಕೊಬೇಕಾಯ್ತು. ಹೌದು.
ಈ ಒಂದು ಪಂಚಾಯತಿ ಕಟ್ಟಬೇಕು, ಪಂಚಾಯತಿ ಜೊತೆಗೆ ಈಗ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘ, ಬೇರೆ ಬೇರೆ ಇಲಾಖೆಗಳು ಒಂದೇ ಕಡೆ ತಗೊಂಡು ಬರುವ ಕಾನ್ಸೆಪ್ಟ್ ನಿಮ್ಮ ಮೈಂಡಲ್ಲಿ ಯಾವ ರೀತಿ ಬಂತು? ಇದಕ್ಕೆಲ್ಲ ಪ್ರೇರಣೆ ಯಾರು ಸರ್ ನಿಮಗೆ?
ನಮ್ಗೆ ಹೇಗೆ ಬಂತು ಅಂತಂದ್ರೆ ನಾನು ಹೇಳಿನಲ್ಲ, ಮೂಲ ಸಣ್ಣದ್ರಿಂದ ಉಟ್ಕೊಂಡಿದ್ದು.
ಹ್ಮ್ ಹ್ಮ್
ಒಂದು ಊರಿನಲ್ಲಿ ಬಂದರೆ, ಒಂದು ಪಂಚಾಯತಿನಲ್ಲಿ ಬಂದರೆ ಒಂದು ಅಂಚೆ ಕಚೇರಿ ಒಂದು ಭಾಗದಲ್ಲಿ ಇರ್ತಿತ್ತು, ಪಂಚಾಯತಿ ಒಂದು ಭಾಗದಲ್ಲಿ ಇರ್ತಿತ್ತು, ಇನ್ನೊಂದು ಕೇಂದ್ರ ಇನ್ನೊಂದು ಭಾಗದಲ್ಲಿ ಇರ್ತಿತ್ತು.
ಹ್ಮ್
ಬಸ್ ವ್ಯವಸ್ಥೆ ಇಲ್ಲ, ಮತ್ತು ಗಾಡಿಗಳ ವ್ಯವಸ್ಥೆ ಇರಲ್ಲ. ಅಲ್ಲಿ ಹೆಣ್ಮಕ್ಳು ಬರಬೇಕಾದ್ರೆ, ವೃದ್ಧರು ಬರಬೇಕಾದ್ರೆ, ಒಂದು ಪೋಸ್ಟ್ ಆಫೀಸಿಗೆ ಬರಬೇಕಾದ್ರೆ ಬೇರೆ ವಿಭಾಗಕ್ಕೆ ಹೋಗ್ಬೇಕಾಗಿತ್ತು. ಬ್ಯಾಂಕ್ ಬರಬೇಕು ಅಂದ್ರೆ ಮತ್ತೆ ದಾಸನ್ಪುರಕ್ಕೆ ಹೋಗ್ಬೇಕಾಗಿತ್ತು.
ಹ್ಮ್
ಹಂಗೆ ಹಾಸ್ಪಿಟ್ಲ್ ಸಮಸ್ಯೆ ಇತ್ತು. ಈ ಎಲ್ಲ ಸಮಸ್ಯೆಗಳನ್ನ ನಾವು ಒಂದು ಮಿನಿ ಮಿನಿ ವಿಧಾನಸೌಧ ಥರ ಒಂದೇ ಜಾಗದಲ್ಲಿ ಒಂದು ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿದ್ರೆ ಒಳಗಡೆ ಬಂದರೆ ನಮ್ಮ ಪಂಚಾಯತಿಯಲ್ಲಿ ಈಗ ಹನ್ನೊಂದು ಸವಲತ್ತುಗಳು ಸಿಗ್ತವೆ.
ಹ್ಮ್ ಹ್ಮ್
ಹನ್ನೊಂದು ಸವಲತ್ತುಗಳು ಒಂದೇ ಜಾಗದಲ್ಲಿ ಮಾಡಬೇಕು ಅನ್ನೋ ಒಂದು ಉದ್ದೇಶ, ಕಾನ್ಸೆಪ್ಟ್ ಇಟ್ಕೊಂಡು, ಅದ್ರ ಜೊತೆಗೆ ನಾನು ಪಂಚಾಯತಿಗೆ ಬರೋದಕ್ಕೆ ಮುಂಚೆ ನಾನೊಂದು ಮಾಧ್ಯಮದಲ್ಲಿ ಹೇಳಿದ್ದೆ, ಏನು ನಾವು ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಬೇಕು, ಒಂದು ಒಳ್ಳೆ ಪಂಚಾಯತಿ ಕಟ್ಟಬೇಕು, ಹಂಗೆ ಅದ್ರ ಜೊತೆಗೆ ಎಲ್ಲ ಸವಲತ್ತುಗಳು ಜನಗಳು ಸಿಗಬೇಕು ಅಂತೇಳಿ ನಾನು ಮಾಧ್ಯಮದಲ್ಲಿ ಹೇಳಿದಾಗ ಕೆಲವೊಂದು ಜನಕ್ಕೆ ಇದು ಏನು ನಿಜನಾ ಸುಳ್ಳ, ಸುಳ್ಳು ಹೇಳ್ಕೊಂಡು ಇವರು ಸುಳ್ಳು ಹೇಳ್ತಾವ್ರೆ ಅನ್ನೋ ಒಂದು ಉದ್ದೇಶ ಅವತ್ತು ಜನಗಳಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಾವು ಬಂದು ನಾಲ್ಕೂವರೆ ವರ್ಷ, ನಾಲ್ಕು ಕಾಲು ವರ್ಷ ಆಗಿದೆ. ನಾಲ್ಕು ಕಾಲು ವರ್ಷದಲ್ಲಿ ನಾವು ಸಂಪೂರ್ಣ ಏನು ಮಾತು ಕೊಟ್ಟಿದ್ವಿ, ಏನು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ, ಅದನ್ನೆಲ್ಲ ಕೂಡ ನಾವು ಇಲ್ಲಿ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಪಂಚಾಯತಿ ಓಪನ್ ಮಾಡಕ್ಕೆ ಬಂದಾಗ ನಮ್ಮ ಶಾಸಕರು ಬಂದಿದ್ರು, ಜೊತೆಗೆ ನಮ್ಮ ಪರಮ ಪೂಜ್ಯರಾದ ನಿರ್ಮಲಾ ಸ್ವಾಮಿಗಳು ಬಂದಿದ್ರು, ಮತ್ತು ನಮ್ಮ ಪಡ ಇವರು ನಂಜಾವಧೂತ ಸ್ವಾಮಿಗಳು ಕೂಡ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಅವತ್ತು ಅವರು ಬಂದಾಗ ಒಂದೇ ಮಾತು ಹೇಳಿದ್ರು, ಇದು ಈಗ ಹೇಗೆ ಸಾಧ್ಯ ಅಂತ ಹೇಳಿ ನಮ್ಮ ನಿರ್ಮಲಾ ಸ್ವಾಮಿಗಳು ಅವತ್ತು ಕೇಳಿದ್ರು. ಇಲ್ಲ ಸ್ವಾಮೀಜಿ ನೋಡಿ, ಮನಸ್ಸು ಮಾಡಿದ್ರೆ ನಾವು ಏನು ಬೇಕೋ ಮಾಡ್ಬೋದು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ದೀವಿ ಅಂತ ಹೇಳಿ ಅವತ್ತು ಸ್ವಾಮಿಗಳಿಗೆ ನಾವು ಹೇಳಿದ್ವಿ. ಇದಕ್ಕೆಲ್ಲ ನನಗೆ ಮೂಲ ಪ್ರೇರೇಪಣೆ ನಮ್ಮ ಎಮ್ ಎಲ್ ಎ ಅವರ, ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಸಹಕಾರ ಸಂಪೂರ್ಣವಾಗಿ ನನ್ನ ಮೇಲಿತ್ತು. ಅದ್ರ ಜೊತೆಗೆ ನಮ್ಮ ಎಲ್ಲ ಸದಸ್ಯರು, ಇಪ್ಪತ್ತೆರಡು ಜನ ಏನು ಸದಸ್ಯರು ಅವರೇ, ಅವ್ರು ಕೊಟ್ಟಂಥ ಒಂದು ಅವ್ರು ಕೊಟ್ಟಂಥ ಒಂದು ಸಹಕಾರ ಏನಿದೆ, ನೀವೇನೇ ಮಾಡಿದ್ರು ಒಳ್ಳೇದು ಮಾಡ್ತೀರಾ ಮಾಡಿ ಅಂತ ಅವ್ರ ಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟೊಂದು ಕೆಲಸ ಮಾಡಿದ್ವಿ.
ಹ್ಮ್
ಈ ಕೆಲಸಕ್ಕೆ ಏನು ಪ್ರೇರೇಪಣೆ ಕೊಟ್ಟರು ಆ ಉದ್ದೇಶದಿಂದ ಇವತ್ತು ಇಷ್ಟೊಂದೆಲ್ಲ ಆಯಿತು. ಅದ್ರ ಜೊತೆಗೆ ಅಧಿಕಾರಿಗಳು, ನಮ್ಮ ಪಿ ಡಿ ಒ ಇರ್ಬೋದು, ಸೆಕ್ರೆಟರಿ ಅವರು ಇರ್ಬೋದು, ಮತ್ತು ನಮ್ಮ ಅಧಿಕಾರಿ ವರ್ಗ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತು ಈ ಮಟ್ಟಕ್ಕೆ ಬಂದಿದ್ದು.
ಹ್ಮ್
ಇನ್ನು ಕೆಲವು ನಮ್ಮ ಇವತ್ತು ವಾಟರ್ ಮ್ಯಾನ್ಗಳು ಇರ್ಬೋದು, ಪ್ರತಿಯೊಬ್ಬರ ಒಂದು ಸಿಸ್ಟಮ್ಯಾಟಿಕಲ್ ಸಿಸ್ಟಮ್ನೇ ಚೇಂಜ್ ಮಾಡಿದ್ದೀವಿ ನಾವು ಪಂಚಾಯತಿನಲ್ಲಿ. ಒಂಥರ ಮಿಲ್ಟ್ರಿ ಥರ ಕೆಲಸ ಮಾಡ್ತಾರೆ. ಇಮ್ಮಿಡಿಯೇಟ್ ಏನೇ ಹೋದ್ರು ಬಂದು ಅವತ್ತೇ ಎಲ್ಲ ರೆಡಿ ಮಾಡೋ ಅಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನನಗೆ ಸಂಪೂರ್ಣವಾದ ಆಶೀರ್ವಾದ, ನಮ್ಮ ಸ್ವಾಮಿಗಳ ಆಶೀರ್ವಾದ, ಹಾಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಆಶೀರ್ವಾದ ಇರೋದ್ರಿಂದ, ಅವರ ಸಹಕಾರ ಇರೋದ್ರಿಂದ ನಾವು ಇವತ್ತೆಲ್ಲ ಇದನ್ನು ಮಾಡ್ತಾ ಇದ್ದೀವಿ.
ಈ ಒಂದು ವ್ಯವಸ್ಥೆ ಗ್ರಾಮ ಪಂಚಾಯತಿನ ಒಂದು ಕುಡಿಯೋ ನೀರಿನ ವಿಚಾರ ಇರ್ಬೋದು, ಒಂದು ಬೀದಿ ದೀಪಗಳ ವ್ಯವಸ್ಥೆ ಇರ್ಬೋದು, ಏನೇ ಒಂದು ಮೂಲಭೂತ ಸೌಕರ್ಯ ಮೊದಲು ಹೇಗಿತ್ತು ಮತ್ತೆ ತಾವು ಅಧ್ಯಕ್ಷರ ಆದ್ಮೇಲೆ ಇದಕ್ಕೆ ಯಾವ ರೀತಿ ಒತ್ತು ಕೊಟ್ಟು ಏನೆಲ್ಲ ಅಭಿವೃದ್ಧಿ ಪಡಿಸಿದ್ದೀರಾ ಸರ್ ಊರಲ್ಲಿ?
ಅದೇ ಮೊದಲು ನಾನು ಹೇಳ್ದಂಗೆ ಒಂದು ಬೋರ್ವೆಲ್ ಕೆಟ್ಟೋದ್ರೆ ಊರಿಗೆ ಒಂದೇ ಬೋರ್ವೆಲ್, ಅದು ಕೆಟ್ಟೋಯ್ತು ಅಂದರೆ ಒಂದು ವಾರ ಹತ್ತು ದಿನ ನೀರುಗಳಿಲ್ಲ, ಅವ್ರ ಪಕ್ಕದಲ್ಲಿ ತೋಟಕ್ಕೆ ಹೋಗ್ಬೇಕಾಗಿತ್ತು, ಮತ್ತೆಲ್ಲೋ ಹೋಗ್ಬೇಕಾಗಿತ್ತು, ಗಾಡೀಲಿ ಓಡಿಸ್ಕೊಬೇಕಾಗಿತ್ತು, ಅಂಥ ಪರಿಸ್ಥಿತಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮ ವಾಟರ್ ಮ್ಯಾನು ಇವತ್ತು ಬೆಳಿಗ್ಗೆ ಬೋರ್ವೆಲ್ ಕೆಟ್ಟೋಯ್ತು ಅಂದರೆ ಇಮ್ಮಿಡಿಯೇಟ್ ಬಂದು ಅಲ್ಲಿ ನಮ್ಗೆ ಮೆಸೇಜ್ ಕೊಡ್ತಾರೆ.
ಹ್ಮ್
ನಾವು ಇಮ್ಮಿಡಿಯೇಟು ಟೆಂಡರ್ ಮಾಡಿದ್ದೀವಿ.
ಹ್ಮ್
ತುರ್ತಾಗಿ ನೀರಿಗೆ ಹೆಚ್ಚು ಆದ್ಯತೆ ಕೊಟ್ಟಿದ್ದೀವಿ ನಾವು.
ಹ್ಮ್
ತುರ್ತಾಗಿ ಅವತ್ತೇ ಅವತ್ತು ಎರಡು ಗಂಟೆ ಮೂರು ಗಂಟೆ ಒಳಗಡೆ ಮತ್ತೆ ನೀರಿನ ಸಪ್ಲೈ ಆಗೋ ರೀತಿ, ಮತ್ತೆ ನಮ್ಮಲ್ಲಿ ಸ್ಪೇರ್ ಪಾರ್ಟ್ಸು ಬೋರ್ವೆಲ್ ಮೋಟರ್ ಪಂಪ್ಗಳು ಇಟ್ಕೊಂಡಿದ್ದೀವಿ. ಅದಕ್ಕೆ ರಿಪೇರಿ ಬಂತು ಅಂದರೆ ಇಮ್ಮಿಡಿಯೇಟ್ ಇದನ್ನು ಚಾರ್ಜ್ ಮಾಡಿ ಇಮ್ಮಿಡಿಯೇಟ್ ನೀರು ಬರೋ ರೀತಿ ಮಾಡಿದ್ದೀವಿ. ಅದರ ಜೊತೆಗೆ ಲೈಟಿನ ವ್ಯವಸ್ಥೆ, ನಾವು ಲೈಟಿನ ವ್ಯವಸ್ಥೆ ಅಂದರೆ ಈಗ ನಮ್ಮ ವಾಟರ್ ಮ್ಯಾನ್ಗಳು ನಾವು ಎಲ್ಲ ಪ್ರತಿಯೊಂದು ಎಲೆಕ್ಟ್ರಿಕ್ ಕಂಬದ ಮೇಲೂ ನಾವು ನಂಬರ್ ಹಾಕ್ಸಿದ್ದೀವಿ, ಪ್ರತಿ ಊರಲ್ಲೂ ನಂಬರ್ಗಳು ಹಾಕ್ಸಿದ್ದೀವಿ.
ಹ್ಮ್
ಆ ಎಲೆಕ್ಟ್ರಿಕ್ ಲೈಟ್ ಹೋಯ್ತು ಅಂತ ಅಂದರೆ ವಾಟರ್ ಮ್ಯಾನ್ ಇಮ್ಮಿಡಿಯೇಟ್ ಬಂದು ರಾತ್ರಿ ಓಡಾಡ್ತಾರೆ, ಗಸ್ತು ಒಂದು ರೌಂಡ್ ಹೊಡಿತಾರೆ.
ಹ್ಮ್ ಹ್ಮ್
ಅದು ಯಾವ ಕಂಬದಲ್ಲಿ ಯಾವ ನಂಬರಲ್ಲಿ ಹೋಗಿದೆ ಅಂತ ಹೇಳಿ ಬೆಳಿಗ್ಗೆ ಬಂದು ಎಂಟ್ರಿ ಮಾಡ್ತಾರೆ.
ಹ್ಮ್
ಎಂಟ್ರಿ ಆದ ತಕ್ಷಣ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಅದು ಎಲ್ಲ ರಿಪೇರಿ ಆಗ್ತದೆ. ಆ ಮಟ್ಟಕ್ಕೆ ಆ ನಾವು ಬದಲಾವಣೆ ಮಾಡಿದ್ವಿ.
ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಎಸ್ ಎಸ್ ಎಸ್
ನೀವು ನಿಮ್ಮ ಒಂದು ಅವಧಿಯಲ್ಲಿ ಶಾಲಾ ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ? ಏನೆಲ್ಲ ಅಭಿವೃದ್ಧಿ ಕಾರ್ಯ ಆಗಿದೆ?
ನಾವು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ನಾವು ಚುನಾಯಿತ ಪ್ರತಿನಿಧಿಗಳಾಗಿ ಬಂದ್ವಿ.
ಹ್ಮ್
ನಮ್ಮ ಮೊದಲನೇ ಆದ್ಯತೆ ಶಿಕ್ಷಣಕ್ಕೆ ಕೊಟ್ವಿ.
ಹ್ಮ್
ಆ ಶಿಕ್ಷಣ ಅಂದರೆ ಪ್ರತಿಯೊಂದು ಶಾಲೆಗೆ ಸುಣ್ಣ ಬಣ್ಣ ಹೊಡೆಯೋದಿರ್ಬೋದು, ಅಲ್ಲಿನ ಚಿತ್ರಗಳು ಬರೆಯೋದು, ಅಕ್ಷರಗಳನ್ನ ಬರೆಯೋದು, ಮತ್ತು ಅಲ್ಲಿ ಏನು ದುರಸ್ತಿ ಆಗಿದೆ ಶಾಲೆಗೆ ಅದನ್ನು ನೋಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಮೇಲೆ ಟ್ಯಾಂಕ್ ಇಡಬೇಕು, ಅದರಿಂದ ಫಿಲ್ಟರ್ ನೀರು ಅವರು ತಯಾರು ಮಾಡಿ ಅದನ್ನು ಫಿಲ್ಟರ್ ನೀರು ಕುಡಿಯೋ ಮಕ್ಕಳಿಗೆ ಫಿಲ್ಟರ್ ನೀರು ಸಿಗೋ ರೀತಿ ಮಾಡಿದ್ವಿ. ಅದರ ಜೊತೆಗೆ ಶೌಚಾಲಯಗಳನ್ನ ಅತಿ ಜರೂರಾಗಿ ಒಂದು ಬಂದ ಆರು ತಿಂಗಳೊಳಗಡೆ ನಾವು ಇದನ್ನು ಮುಕ್ತವಾಗಿ ಮಾಡಿದ್ವಿ. ಅದಾದ ನಂತರ ಹಂತ ಹಂತವಾಗಿ ಎಲ್ಲ ಶಾಲೆಗಳಿಗೂ ಸ್ಮಾರ್ಟ್ ಟಿ ವಿ ಕೊಟ್ವಿ, ಲ್ಯಾಪ್ಟಾಪ್ ಕೊಟ್ವಿ, ಆಟಿಕೆ ಸಾಮಾನುಗಳು ಕೊಟ್ವಿ, ಡೆಸ್ಕ್ ಕೊಟ್ವಿ. ಪ್ರತಿಯೊಂದೂ ಶಾಲೆಗೆ ಅಗತ್ಯ ವಸ್ತುಗಳು ಏನು ಬೇಕು ನಮ್ಮ ಇಡೀ ಪಂಚಾಯತಿನಲ್ಲಿ ಶಾಲಾ ಶಿಕ್ಷಕರು, ಶಾಲಾ ಮಕ್ಕಳು ನಮ್ಮ ಪಂಚಾಯಿತಿಯ ಒಂದು ಅವಿಭಾಜ್ಯ ಅಂಗ ಆಗಿದ್ದಾರೆ. ಆಮೇಲೆ ಮಕ್ಕಳ ಗ್ರಾಮ ಸಭೆ ಅಂತ ಹೇಳಿ ನಾವು ವಿಶೇಷವಾಗಿ ಮಾಡ್ತೀವಿ.
ಹ್ಮ್
ಅವತ್ತು ನಮ್ಮ ಪಂಚಾಯಿತಿ ಆವರಣದಲ್ಲಿ ಐನೂರಿಂದ ಸಾವಿರ ಜನ ಮಕ್ಕಳುಗಳು ಎಲ್ಲ ನಮ್ಮ ಏನು ಒಂಬತ್ತು ಸ್ಕೂಲ್ ಮಕ್ಕಳುಗಳು ಇವರೇ, ಅವರ ಎಲ್ಲ ಮಕ್ಕಳುಗಳು ಕೂಡ ಗ್ರಾಮ ಸಭೆಯಲ್ಲಿ ಪಾಲ್ಗೊಂಡು ಅವ್ರದ್ದೇ ಆದ ಒಂದು ಗ್ರಾಮ ಸಭೆ. ಅಂದರೆ ಈಗ ನಾವು ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳು ಗ್ರಾಮ ಸಭೆ ಹೇಗೆ ಮಾಡ್ತೀವೋ ಅದೇ ರೀತಿ ಅವರೇ ಅಧ್ಯಕ್ಷರು, ಅವರೇ ಪಿ ಡಿ ಒ, ಅವರೇ ಉಪಾಧ್ಯಕ್ಷರು, ಅವರೇ ಕಾರ್ಯದರ್ಶಿಗಳು, ಅವರೇ ಜನಗಳ ಮುಂದೆ ಕಷ್ಟ ಸುಖ ಏನು ನಡೀತದೆ, ಏನು ಆಗಬೇಕು, ಏನು ಹೋಗಬೇಕು ಅದ್ರ ಬಗ್ಗೆ ಚರ್ಚೆ, ಕೂಲಂಕುಷವಾಗಿ ಚರ್ಚೆ ಮಾಡ್ತಾರೆ.
ಹ್ಮ್
ಮೆರವಣಿಗೆ ಮೂಲಕ ಎಲ್ಲ ಮಕ್ಕಳುಗಳು ಬಂದು ಸ್ಟೇಜ್ ಎಲ್ಲ ರೆಡಿ ಮಾಡಿಕೊಟ್ಟಿರ್ತೀವಿ ಅವ್ರಿಗೆ. ಸೇಮ್ ಗ್ರಾಮ ಸಭೆ ಹೇಗೆ ಮಾಡ್ತಾರೋ ಅದ್ರ ಅದ್ರ ಪ್ರಕಾರನೇ ಮಾಡಿ ನಾವು ಅದು ಒಂದು ಉತ್ತೇಜನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಶಾಲೆಗಳಿಗೆ ಮಾಡಿದ್ದೀವಿ. ಅದ್ರ ಜೊತೆಗೆ ಅಂಗನವಾಡಿಗೆ ನಾವು ಹೈಟೆಕ್ ಅಂಗನವಾಡಿ ಟಚ್ ಕೊಟ್ಟಿದ್ದೀವಿ.
ಹ್ಮ್
ಮಕ್ಕಳಲ್ಲಿ ಹೊಸ ಯೂನಿಫಾರ್ಮು ಮತ್ತು ಅದ್ರ ಜೊತೆಗೆ ಹೈಟೆಕ್ ಏನೇನು ಬೇಕೋ ಒಂದು ಒಂಸಂದ್ರ ಕ್ರಾಸಲ್ಲಿ ನಾವು ಹೈಟೆಕ್ ಅಂಗನವಾಡಿ ಅಂತ ಹೇಳಿ ಮಾಡಿದ್ದೀವಿ.
ಹ್ಮ್
ಅದಕ್ಕೆ ಇಂಥದ್ದಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದೂ ಪಂಚಾಯತಿ ಕಡೆಯಿಂದ ಮತ್ತು ನನ್ನ ಸ್ವಂತ ವೈಯಕ್ತಿಕವಾಗಿ ಕೂಡ ಸಪೋರ್ಟ್ ಮಾಡಿ ಅದನ್ನು ಹೈಟೆಕ್ ಮಾಡಿ. ಮತ್ತು English L K G U K G ಒಂದು ಕಾರ್ಯಕ್ರಮ, ಇಂಗ್ಲೀಷು ಸರ್ಕಾರದ ಒಂದು ಕಾರ್ಯಕ್ರಮ ಇತ್ತು, ಅದನ್ನು ಕೂಡ ನಾವು ಅಲ್ಲಿ ಆರಂಭ ಮಾಡಿದ್ವಿ. ಹಾಗಾಗಿ ನಾವು ಶಾಲೆಗಳಿಗೆ ಮತ್ತು ಶಿಕ್ಷಕರಿಗೆ ಅತಿ ಹೆಚ್ಚಿನ ಆದ್ಯತೆಯನ್ನು ನಾವು ಕೊಟ್ಟಿದ್ವಿ ನಮ್ಮ ಪಂಚಾಯತಿ.
ಸರ್, ಮತ್ತೆ ಸ್ವಚ್ಛತೆ ಕಡೆ ಯಾವ ರೀತಿ ನಿಮ್ಮ ಒಂದು ಆದ್ಯತೆ ಇದೆ?
ಸ್ವಚ್ಛತೆ ಕಡೆಗೆ ಇವಾಗ ನಾವು ಪ್ರತಿ ವಾರ ಶನಿವಾರ ಸ್ವಚ್ಛ ಶನಿವಾರ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಪ್ರತಿ ವಾರ್ಡಲ್ಲೂ ಆಯಾ ವಾರ್ಡಿನ ಸದಸ್ಯರು ಮತ್ತು ಜನಪ್ರತಿನಿಧಿಗಳು ಮತ್ತು ಜನಗಳು ಎಲ್ಲರೂ ಸೇರಿ ಸ್ವಚ್ಛತೆ ಬಗ್ಗೆ ಒಂದು ಅರಿವು ಮೂಡಿಸ್ತೀವಿ, ಅವೇರ್ನೆಸ್ ಮೂಡಿಸ್ತೀವಿ.
ಹ್ಮ್.
ಅಲ್ಲಿನ ಊರಿನಾಗೆಲ್ಲ ನಾವು ಏನು ವೇಸ್ಟ್ ಬಿದ್ದಿರ್ತದೆ, ಪೇಪರ್ ಬಿದ್ದಿರ್ತದೆ, ಎಲ್ಲರ ಜೊತೆಗೂಡಿ ಅಲ್ಲಿನ ಸಮಾಜದ ಜನಗಳು ಮತ್ತು ನಮ್ಮ ನಾಗರಿಕರು ಹಾಗೂ ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ಸ್ವಚ್ಛವಾಗಿ ಸುಂದರವಾಗಿರಬೇಕು ಊರು ಗ್ರಾಮಗಳನ್ನ ಅಂತ ಹೇಳಿ ಒಂದು ಅದು ಆದ್ಯತೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಮನೆ ಮನೆಗೆ ನಾವು ಎರಡು ಡಸ್ಟ್ಬಿನ್ ಕೊಟ್ಟಿದ್ದೀವಿ, ಒಂದು ಒಣ ಕಸ, ಒಂದು ಹಸಿ ಕಸ.
ಹ್ಮ್. ಹ್ಮ್.
ಅವರು ಬೇರ್ಪಡಿಸಿ ನಾವು ಪ್ರತಿನಿತ್ಯ ಗಾಡಿಗಳು ಅವ್ರ ಮನೆ ಬಾಗಿಲಿಗೆ ಹೋಗ್ತದೆ.
ಹ್ಮ್.
ಆ ಮನೆ ಬಾಗಿಲಿಗೆ ಹೋದಾಗ ಅವ್ರು ಪ್ರತಿನಿತ್ಯ ಅವರು ಡಿವೈಡ್ ಮಾಡಿರ್ತಕ್ಕಂಥ ಕಸ ಕೊಟ್ಟಾಗ ನಾವು ಘಟಕಕ್ಕೆ ಹಾಕಿ ಆ ಘಟಕದಲ್ಲಿ ಶುದ್ಧೀಕರಣ ಮಾಡಿ ಕೆಲವೊಂದು ಪೌಷ್ಟಿಕ ಗೊಬ್ಬರ ಮಾಡ್ತಾ ಇದ್ದೀವಿ, ಕೆಲವು ಡ್ರೈನ ಅದನ್ನು ಪಂಚಿಂಗ್ ಮಾಡಿ ನಾವು ಅದನ್ನು ಕೂಡ ಸೇಲ್ ಮಾಡಿ ಸ್ವಚ್ಛ ಸ್ವಚ್ಛವಾಗಿ ಸುಂದರವಾಗಿ ಇಡೋಕ್ಕೆ ಅತಿ ಹೆಚ್ಚಿನ ಆದ್ಯತೆಯನ್ನು ಕೂಡ ಅದಕ್ಕೂ ಕೊಟ್ಟಿದ್ದೀವಿ.
ಹ್ಮ್. ಸರ್, ತಾವು ಕೂಡ ರೈತಾಪಿ ಜೀವನ ಮಾಡ್ತಾ ರೈತರಾಗಿ ನಿಮ್ಮ ಭಾಗದ ರೈತರಿಗೆ, ತಾವು ಈಗ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲೂ ಕೂಡ ಅಧ್ಯಕ್ಷರಾಗಿದ್ದೀರಾ, ರೈತರಿಗೆ ಈ ಒಂದು ವ್ಯವಸ್ಥೆಯಿಂದ ರೈತರಿಗೆ ಏನೆಲ್ಲ ಅನುಕೂಲಗಳು ಮಾಡ್ಕೊಟ್ಟಿದ್ದೀರಾ ಸರ್?
ಹ್ಮ್. ಈಗ ನಾವು ಪಂಚಾಯಿತಿ ವ್ಯಾಪ್ತಿನಲ್ಲಿ ನಾವು ಬಂದಾಗ ಒಂದು ಬೇಡಿಕೆ ಬಂತು, ನಮಗೆ ಕೃಷಿ ರೈತರಿಗೆ ಒಂದು ಅನುಕೂಲ ಆಗೋ ರೀತಿ ಒಂದು ಬ್ಯಾಂಕ್ ಇಲ್ಲ, ಕೃಷಿ ಪತ್ತಿನ ಬ್ಯಾಂಕು ನಾವು ದಾಸನಪುರ ಹೋಬಳಿ ಲೆವೆಲಲ್ಲಿದೆ, ಅದನ್ನು ಹೇಗಾದರೂ ಮಾಡಿ ನಮ್ಮ ಪಂಚಾಯತಿಗೆ ತರಬೇಕು, ಎಲ್ಲ ಎಷ್ಟೊಂದೆಲ್ಲ ಮಾಡಿದ್ದೀವಿ ಅಂತ ನಮ್ಮ ಸದಸ್ಯರು, ಡೈರೆಕ್ಟರ್ಗಳು ಮತ್ತು ಸಮಾಜದ ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಕೂತ್ಕೊಂಡು ಮಾತಾಡಿದಾಗ ನಾವು ಅದ್ರ ಬಗ್ಗೆನೂ ಒಂದು ಚಿಂತನೆ ಮಾಡಿ ನಾವೇ ಪ್ರಪ್ರಥಮವಾಗಿ ಕೆಲವೊಂದು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕೆಲವು ಊರುಗಳು ದಾಸನಪುರ ಆಲ್ರೆಡಿ ಹಳೆ ಕೃಷಿ ಪತ್ತಿನ ಬ್ಯಾಂಕಿಗೆ ಸೇರ್ಪಡೆ ಆಗಿತ್ತು, ಕೆಲವೊಂದು ಊರುಗಳು ಸೇರ್ಪಡೆ ಆಗಿರಲಿಲ್ಲ.
ಹ್ಮ್.
ಅದನ್ನು ನಾವು ಎಲ್ಲ ಕ್ರೋಢೀಕರಣ ಮಾಡಿಕೊಂಡು ನಾವೊಂದು ರೈತರು ಏಳಿಗೆಗಾಗಿ ದುಡಿಯೋಂಥ ಒಂದು ಬ್ಯಾಂಕ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವೇ ಪ್ರಪ್ರಥಮವಾಗಿ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಪಂಚಾಯತಿ ಆವರಣದಲ್ಲೇ ಕೂಡ ನಾವು ಒಂದು ಬ್ಯಾಂಕ್ ಕೂಡ ಮಾಡಿದ್ವಿ. ಅದು ರೈತರಿಗೆ ಈಗ ಬೆಳೆ ಸಾಲ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಮತ್ತು ಅವರು ಅಮೌಂಟ್ ತಗೊಂಬಂದು ನಮ್ಮ ಬ್ಯಾಂಕಲ್ಲಿ ಕಟ್ಟೋದು, ನಮ್ಮ ಬ್ಯಾಂಕಿಂದ ಅವರು ಸಾಲ ಸೌಲಭ್ಯಗಳು ಪಡೆಯೋದು, ಹಸು ತಗೊಳೋದು, ಮೇಕೆ ಕುರಿ ಮತ್ತು ಕೈ ಸಾಲ, ಅಂಗಡಿ ಸಾಲ, ಪ್ರತಿಯೊಂದು ವಿಚಾರಕ್ಕೂ, ಮತ್ತು ಗೊಬ್ಬರಗಳು ಬಂದಾಗ ಸಾಲಗಳು ತಗೊಬೇಕಾದ್ರೆ ರಸಗೊಬ್ಬರ ಬಂದಾಗ ಆ ಥರ ಎಲ್ಲ ವ್ಯವಸ್ಥೆ ನಾವು ಮಾಡಿಕೊಟ್ಟಿದ್ದೀವಿ.
ಹ್ಮ್. ಹ್ಮ್.
ಮತ್ತು ಅವರು ಬೆಳೆ ಮಾರಿದಾಗ ಅದೇ ಅಮೌಂಟ್ ತಗೊಂಡು ಬ್ಯಾಂಕಲ್ಲಿ ಇಟ್ಟು ಅವರಿಗೆ ಒಂದಷ್ಟು ಬಡ್ಡಿ ಬರೋ ರೀತಿ ಮಾಡಿ ಕೂಡ ಮಾಡ್ಕೊಟ್ಟಿದ್ದೀವಿ.
ಸರ್, ತಾವು ಒಕ್ಕಲಿಗರ ಕ್ಷೇಮ ಅಭಿವೃದ್ಧಿ ಟ್ರಸ್ಟ್ ಅಲ್ಲೂ ಕೂಡ ಈಗ ಹಾಲಿ ಸದಸ್ಯರಾಗಿದ್ದೀರಿ. ಇದರಲ್ಲಿ ನಿಮ್ಮ ಒಂದು ಕಾರ್ಯ ಏನಿದೆ, ಇದರಿಂದ ಸಮಾಜಕ್ಕೆ ಏನೆಲ್ಲ ಒಂದು ಕೊಡುಗೆ ಇದೆ ಸರ್ ನಿಮ್ಮ ಕಡೆ?
ಈಗ ನಮ್ಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ನೆಲಮಂಗಲ, ಇಲ್ಲಿ ನಾನು ಉಪಾಧ್ಯಕ್ಷನಾಗಿ ಕಳೆದ ಮೂರು ವರ್ಷಗಳಿಂದ ಸತತವಾಗಿ ನನ್ನ ಸೇವೆ ಮಾಡ್ತಾ ಬಂದಿದ್ದೀನಿ.
ಉಪಾಧ್ಯಕ್ಷ.
ನಮ್ಮ ಸಮಾಜಕ್ಕೆ, ಅದು ಪರ್ಸ್ನಲ್ ಆಗಿ ಸಮಾಜದ ವಿಚಾರ ಬಂದಾಗ ಸಮಾಜಕ್ಕೆ ಏನು ಕೊಡುಗೆ ಕೊಡಬೇಕು ಮತ್ತು ನಾವು ಸಮಾಜಕ್ಕೆ ಏನು ಅಭಿವೃದ್ಧಿ ಮಾಡಬೇಕು ಅದ್ರ ಬಗ್ಗೆ ಹೆಚ್ಚು ಚಿಂತನೆ ಮಾಡ್ತಾ ನಾವು ಕೂಡ ಒಬ್ಬ ಅಧ್ಯಕ್ಷರು, ನಮ್ಮ ನಾಗರಾಜು ಅಂತ ಅಧ್ಯಕ್ಷರೇ, ಅವರು ಕೂಡ ನಾವಿಬ್ಬರು ಶ್ರಮವಹಿಸಿ ಟ್ರಸ್ಟ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ವರ್ಷಕ್ಕೊಂದು ಸಾರಿ ಮಕ್ಕಳುಗಳು ಮೆರಿಟು ಮತ್ತು ಅತಿ ಹೆಚ್ಚು ಅಂಕ ಪಡೆದಂಥ ಮಕ್ಕಳುಗಳಿಗೆ ಒಂದು ಸಾವಿರ ಮಕ್ಕಳುಗಳು, ಐನೂರಿಂದ ಸಾವಿರ ಜನ ಮಕ್ಕಳುಗಳಿಗೆ ಅವರಿಗೆ ಪ್ರೋತ್ಸಾಹ ಧನ ಮತ್ತು ಲ್ಯಾಪ್ಟಾಪ್ ಬ್ಯಾಗು ಮತ್ತು ಉಚಿತವಾಗಿ ಇನ್ನೂ ಅನೇಕ ವಸ್ತುಗಳನ್ನು ಕೊಡ್ತಾ ಬಂದಿದ್ದೀವಿ.
ಹ್ಮ್.
ಅವ್ರಿಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಮುಂದಿನ ಜೀವನದಲ್ಲಿ ಅವರು ದೊಡ್ಡ ವ್ಯಕ್ತಿಗೆ ಹೋದಾಗ ಅವರು ತಮ್ಮ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋ ಒಂದು ತಿಳಿ ಹೇಳೋಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆ ಸಮಾರಂಭಕ್ಕೆ ನಮ್ಮ ನಿರ್ಮಲಾ ಸ್ವಾಮಿಗಳ ಆಶೀರ್ವಾದದಿಂದನೇ ಆ ಸ ಕಾರ್ಯಕ್ರಮ ನಡೀತದೆ. ಪ್ರತಿ ವರ್ಷ ಅವರು ಬಂದು ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಮಕ್ಕಳುಗಳು ದೊಡ್ಡವಾದಾಗ ಸಮಾಜಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ಕೂಡ ಸ್ವಾಮಿಗಳು ತಿಳಿಸ್ಕೊಡ್ತಾರೆ. ಹಾಗೆ ಸಂಘಕ್ಕೆ, ಸಂಘದಲ್ಲಿ ಕಷ್ಟ, ನಮ್ಮ ಜನಾಂಗದಲ್ಲಿ ಕಷ್ಟ ಕಾರ್ಪಣ್ಯ ಇರೋ ಅಂಥವ್ರಿಗೆ ಹೆಲ್ಪ್ ಮಾಡೋದು, ಮತ್ತು ಕೆಲವು ಮಕ್ಕಳುಗಳಿಗೆ ಓದೋಕ್ಕೆ ಫೀಸ್ ಕೂಡ ಫೀಸ್ ಕೂಡ ಕಟ್ಟೋಕ್ಕಾಗದಂಥ ಮಕ್ಕಳುಗಳಿಗೆ ನಾವು ಸಪೋರ್ಟ್ ಮಾಡೋದು. ಅದ್ರ ಜೊತೆಗೆ ನಾವು ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ಕೆಲವರಿಗೆ ನಾವು ನಮ್ಮ ಕಡೆಯಿಂದ ಸಪೋರ್ಟ್ ಮಾಡೋದು, ಈ ಥರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಸತತವಾಗಿ ಮೂರು ವರ್ಷದಿಂದನೂ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡಬೇಕು. ಹಾಗೆ ನಮ್ಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಮುಂದಿನ ದಿನಗಳಲ್ಲಿ ನಮ್ಮ ನೆಲಮಂಗಲ ಶಾಸಕರಾದಂಥ ಶ್ರೀನಿವಾಸ್ ಅವರು ಕೂಡ ಮಾತು ಕೊಟ್ಟಾರೆ, ಒಂದು ಒಳ್ಳೆ ಭವನ ಕಟ್ಟಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ ನಾವೆಲ್ಲ ಸೇರಿ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಅದೊಂದು ಕೊಡುಗೆ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒಟ್ಟಾಗಿ ತೀರ್ಮಾನ ಮಾಡಿದ್ದೀವಿ.
ಸರ್, ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದೆ. ಇನ್ನು ಉಳಿದಿರುವಂತಹ ಅವಧಿಯಲ್ಲಿ ಮುಂದಾಲೋಚನೆಗಳು ಏನಿದೆ ಸರ್ ಅಭಿವೃದ್ಧಿಯ ಪರ?
ಇಷ್ಟೂ ದಿನ ನಾವು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ನಮ್ಮ ಪಂಚಾಯತಿಗೆ ಆಗ್ತಕ್ಕಂಥ ಏನು ಅನುಕೂಲಗಳಾಗಬೇಕು ಆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಈ ನಗರ ಬೆಳೆದಿದೆ, ಆಮೇಲೆ ಇಲ್ಲೆಲ್ಲ ನಗರ ಡೆವಲಪ್ ಆದಂಗೆ ಆದಂಗೆ ಜಮೀನುಗಳ ಜಾಗಗಳ ಕೊರತೆ ಇರೋದ್ರಿಂದ ಯಾರಾದರೂ ಒಬ್ರು ತೀರೋದ್ರೆ ಅವ್ರನ್ನ ಮುಚ್ಚೋಕ್ಕೂ ಕೂಡ ಜಾಗ ಇಲ್ಲದಂಥ ಪರಿಸ್ಥಿತಿ ನಮ್ಮ ಜಾಗದಲ್ಲಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲವೊಂದು ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ನಾವು ಮುಂದಿನ ದಿನಗಳಲ್ಲಿ ಒಂದು ಬರ್ನಿಂಗ್ ಸೆಂಟರ್, ಅಂದರೆ ವಿದ್ಯುತ್ ಚಿತಾಗಾರ, ಅದನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ತೀರ್ಮಾನ ಮಾಡಿ ಅದಕ್ಕಾಗಿ ಒಂದು ಎಕರೆ ಜಾಗನೂ ಕೂಡ ನಮ್ಮ ಪಂಚಾಯತಿಯಿಂದ ನಾವು ಮೀಸಲಿಟ್ಟಿದ್ದೀವಿ. ಸದ್ಯದಲ್ಲೇ ಇನ್ನೊಂದು ಐದಾರು ತಿಂಗಳಲ್ಲಿ ಅದನ್ನು ಪ್ರಾರಂಭ ಮಾಡಿ ಮುಗಿಸ್ಬೇಕು. ಇನ್ನೊಂದು ಆರು ತಿಂಗಳಲ್ಲಿ ಜನಗಳಿಗೆ ಸೇವೆ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾವು ಅದನ್ನು ಕೂಡ ಕಾರ್ಯ ಕೈಗೆತ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ಸೇರ್ಕೊಂಡು ಅದೊಂದು ಕಾರ್ಯ ಮಾಡಿದರೆ ನಾವು ಪಂಚಾಯತಿಯಲ್ಲಿ ಬಂದಿದ್ದಕ್ಕೂ ನಮಗೆ ಸಾರ್ಥಕ ಆಯಿತು ಅಂತ ನನಗೆ ಅನಿಸುತ್ತೆ.
ಸರ್, ನಿಮ್ಮ ಈ ಒಂದು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಏನು ಕಾಂಪೌಂಡ್ ಬರುತ್ತೆ, ಈ ಒಂದು ವ್ಯಾಪ್ತಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ ಸರ್?
ನಮ್ಮ ಪಂಚಾಯತಿ ಒಳಗಡೆ ಬರ್ತಿದ್ದಂಗೆ ಸ್ಟಾರ್ಟಿಂಗಾಗಿ ನಮ್ಮ ಪಂಚಾಯತಿ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಕಾರ್ಯದರ್ಶಿಯವರ ಕಚೇರಿ ಸಿಗ್ತದೆ, ಅದರ ಜೊತೆಗೆ ಪಿ ಡಿ ಅವರ ಕಚೇರಿ ಸಿಗ್ತದೆ, ಅಧ್ಯಕ್ಷ ಕಚೇರಿ ಸಿಗ್ತದೆ. ಮತ್ತು ಅಲ್ಲಿ ಮಾಡ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರ ಎಲ್ಲರ ಅನುಕೂಲಗಳು ಕೂಡ ವಿಭಾಗವಾಗಿ ನಾವು ವಿಂಗಡಿಸಿ ಮಾಡಿದ್ದೀವಿ. ಮತ್ತು ಕಂದಾಯ ಇಲಾಖೆಯ ಕಚೇರಿ ಕೂಡ ಇಲ್ಲೇ ಸಿಗ್ತದೆ.
ಹ್ಮ್.
ಅದ್ರ ಜೊತೆಗೆ ಶ್ರೀಶಕ್ತಿ ಭವನ ಮಾಡಿದ್ದೀವಿ, ಬ್ಯಾಂಕ್ ಮಾಡಿದ್ದೀವಿ, ಆಧಾರ್ ಕೇಂದ್ರ ಮಾಡಿದ್ದೀವಿ, ಆಮೇಲೆ ಅಂಚೆ ಕಚೇರಿ ಮಾಡಿದ್ದೀವಿ, ಸಮುದಾಯ ಶೌಚಾಲಯಗಳು ಮಾಡಿದ್ದೀವಿ, ಮತ್ತು ನಮ್ಮಲ್ಲಿ ಡಿಜಿಟಲ್ ಗ್ರಂಥಾಲಯ ಅದು ಕೂಡ ಮಾಡಿದ್ದೀವಿ. ಪಂಚಾಯತಿ ಒಳಗಡೆ ಬರ್ತಿದ್ದಂಗೆ ನಮ್ಮಲ್ಲಿ ಇವಾಗ ಉಚಿತವಾಗಿ ಆಂಬುಲೆನ್ಸ್ ಕೂಡ ಒಂದು ಮಡಗಿದ್ದೀವಿ ನಮ್ಮ ಪಂಚಾಯತಿನಲ್ಲಿ. ಅದು ಎಲ್ಲಾದರೂ ಯಾರಿಗೇ ತೊಂದರೆ ಆಗಲಿ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ, ಇಲ್ಲ ಹೆರಿಗೆ ಇರ್ಬೋದು, ಆಕ್ಸಿಡೆಂಟ್ ಇರ್ಬೋದು, ಪ್ರತಿಯೊಂದಕ್ಕೂ ನಾವು ಉಚಿತವಾಗಿ ಅದನ್ನು ನಾವು ಕಳಿಸ್ತೀವಿ. ಅದರ ಜೊತೆಗೆ ಒಂದು ಶವಾಗಾರ ಪೆಟ್ಟಿಗೆ ಕೂಡ ಈ ಸದ್ಯದಲ್ಲೇ ಇನ್ನೊಂದು ವಾರದಲ್ಲಿ ನಾವು ತರ್ತಾ ಇದ್ದೀವಿ. ಹಾಗೆ ಆಮೇಲೆ ಡಿಜಿಟಲ್ ಗ್ರಂಥಾಲಯ ಮೇಲ್ಗಡೆ ಹೋದಾಗ ವೃದ್ಧರಿಗಿರ್ಬೋದು ಮತ್ತು ವಯಸ್ಕರಿಗಿರ್ಬೋದು, ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿ ನಾವು ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ನಾವು ವಿಕಲಚೇತನರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಅವ್ರಿಗೆ ಅವ್ರಿಗೆ ಆದಂಥ ವಿಶೇಷವಾದ ಗಾಡಿಗಳು ವ್ಯವಸ್ಥೆ ಮತ್ತು ಅವ್ರ ಎಲ್ಲ ಸಲಕರಣೆಗಳು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ನೂರ ಹತ್ತು ಜನ ಅವ್ರಿಗೆ ಸರ್ಕಾರದಿಂದ ಬರ್ತಕ್ಕಂಥದ್ದು ಮತ್ತು ಪಂಚಾಯತಿಯಿಂದ ಸಿಗ್ತಕ್ಕಂಥದ್ದು ಒಬ್ರಿಗೂ ಇಲ್ದಂಗೆ ಹಂಡ್ರೆಡ್ ಪರ್ಸೆಂಟ್ ನಾವು ವಿಕಲಚೇತನರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ವರ್ಷಕ್ಕೊಂದ್ಸತಿ ವಿಶೇಷ ವಿಕಲಚೇತನರ ಒಂದು ಗ್ರಾಮ ಸಭೆ ಕೂಡ ಮಾಡ್ತೀವಿ. ಆ ಗ್ರಾಮ ಸಭೆಯಲ್ಲಿ ಸುಮಾರು ಒಂದು ಐದು ಲಕ್ಷಕ್ಕೂ ಹೆಚ್ಚು ನಾವು ಚೆಕ್ಗಳನ್ನ ಅವರಿಗೆ ವಿತರಣೆ ಮಾಡ್ತೀವಿ.
ಹ್ಮ್.
ಮತ್ತು ಅವರಿಗೆ ಸಲಕರಣೆಗಳು ಅವ್ರಿಗೇನು ಬೇಕಾಗ್ತದೆ ಬೇಸಿಕ್ ನೀಡ್ಸು ಅದನ್ನು ಕೂಡ ಕೊಡ್ತೀವಿ.
ಹ್ಮ್.
ಅದರ ಜೊತೆಗೆ ವಿಶೇಷವಾಗಿ ನಾವು ಮಹಿಳಾ ಗ್ರಾಮ ಸಭೆ ಕೂಡ ಮಾಡ್ತೀವಿ. ನಾವು ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ನೂರು ನೂರು ಜನ ಸೀಮಂತ ಕಾರ್ಯಕ್ರಮನ, ನೂರು ಜನ ಬಸರಿ ಹೆಣ್ಣು ಮಕ್ಕಳಿಗೆ ಸೀಮಂತ ಕಾರ್ಯಕ್ರಮನ ಅದ್ಧೂರಿಯಾಗಿ ನಾವು ನಮ್ಮ ಪಂಚಾಯತಿನಲ್ಲಿ ಮಾಡ್ತೀವಿ.
ಹ್ಮ್.
ಅವ್ರಿಗೆ ಹಣ್ಣು ಹಂಪಲು, ಸೀರೆ ಮತ್ತು ಅವ್ರಿಗೆ ಏನು ವಸ್ತುಗಳು ಬೇಕೋ ಅದನ್ನೆಲ್ಲ ನಾವು ಉಚಿತವಾಗಿ ನಮ್ಮ ಪಂಚಾಯತಿಯಿಂದ ನಾವು ಕೊಡ್ತಾ ಬಂದಿದ್ದೀವಿ. ಹಾಗೆ ಅದಕ್ಕೂ ಹೆಚ್ಚಿನದಾಗಿ ನಮ್ಮ ಎಲ್ಲ ಬಂದ ತಕ್ಷಣ ಏನು ಕೆಲಸ ಆಗಬೇಕು, ಜನಗಳು ಯಾರು ವೆಯ್ಟ್ ಮಾಡೋಂಗಿಲ್ಲ, ಬಂದು ಹತ್ತು ನಿಮಿಷ ಕೂತ್ಕೊಂಡು ಅವ್ರ ಕೆಲಸ ಕಾರ್ಯಗಳು ಏನಾಗಬೇಕು ನಮ್ಮ ಪಂಚಾಯತಿಯಿಂದ ಎಲ್ಲ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ನಾನು ಒಂದು ಗಮನಿಸಿದ್ದೆ, ಏನೋ ಒಂದು ಕ- ಕಟ್ಟಡವನ್ನು ಈಗ ಈಗ ಮತ್ತೆ ಪ್ರಾರಂಭ ಮಾಡಿ ಮೇಲೂ ಕೂಡ ಇದ್ ಮಾಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ.
ಸರ್. ಹ್ಞೂ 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 ಅದು ಬ್ಯಾಂಕಿಗೆ ನಾವು ಹೊಸ ಕಟ್ಟಡವನ್ನು ಮಾಡ್ತಾ ಇದ್ದೀವಿ.
ಅದು ಏನ್ ಪ್ಲಾನಿಂಗ್ ಇದೆ ಸರ್?
ಕೆಳಗಡೆ ಅದನ್ನು ಹಾಸ್ಪಿಟ್ಲ್ ಮಾಡಬೇಕು, ಮೇಲ್ಗಡೆ ಬ್ಯಾಂಕ್ ಶಿಫ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ವಿಶಾಲವಾದ ಒಂದು ಕೊಠಡಿಯನ್ನು ಬ್ಯಾಂಕ್ ವ್ಯವಸ್ಥೆಗಾಗಿ ನಾವು ಮಾಡ್ತಾ ಇದ್ದೀವಿ.
ಸರ್, ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಹಾಲಿ ಶಾಸಕರು ವಿಶ್ವನಾಥ್ ಸರ್ ಇವರ ಒಂದು ಸಹಕಾರ ಸಪೋರ್ಟ್ ಎಲ್ಲ ಯಾವ ರೀತಿ ಇದೆ ಸರ್ ನಿಮ್ಗೆ?
ನಮಗೆ ಯಲಹಂಕ ಶಾಸಕರಾದಂಥ ವಿಶ್ವಣ್ಣನವರ ಸಂಪೂರ್ಣ ಸಹಕಾರ, ಅವರ ಆಶೀರ್ವಾದ, ಸಹಕಾರ, ಅವರ ಒಂದು ಶಕ್ತಿಯಿಂದನೇ ನಾವು ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ.
ಹ್ಮ್. ಹ್ಮ್.
ಅವರು ನಮಗೆ ಬೆನ್ನು ತಟ್ಟಿ ನೀವು ಮಾಡ್ತೀರಾ ಅಂತ ಅಂದಾಗ ನಮಗೆ ಒಂದು ಆನೆ ಬಲ ಬಂದು ನಾವು ಅವರು ಮಾಡ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೂಡ ನಾವು ಮಾಡ್ತಿದ್ವಿ. ಮತ್ತು ಅವರು ನಮ್ಮ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಡ್ತಾವ್ರೆ. ನಾವೇನೇ ಕೆಲಸ ಕೇಳಿದ್ರು ಕೂಡ ಇಲ್ಲ ಅನ್ನಲ್ಲ, ಅಟ್ಲೀಸ್ಟ್ ಅಷ್ಟಾಗಿಲ್ಲ ಅಂದರೆ ಇಷ್ಟಾದರೂ ಮಾಡ್ತಾರೆ. ಪ್ರತಿಯೊಂದಕ್ಕೂ ನಮಗೆ ಫುಲ್ ಸಪೋರ್ಟಿವ್ ಆಗಿ ನಮ್ಮ ವಿಶ್ವಣ್ಣನವರ ಸಂಪೂರ್ಣ ಸಹಕಾರ ಇರೋದ್ರಿಂದನೇ ನಾವಿಷ್ಟೆಲ್ಲ ಮಾಡೋಕ್ಕಾಗಿದೆ.
ಸರ್, ಮುಂದೆ ಒಂದು ಜಿಲ್ಲಾ ಪಂಚಾಯತಿ ಮತ್ತು ಬಿ ಬಿ ಎಂ ಪಿ ಚುನಾವಣೆ ಬರ್ತಾ ಇದೆ. ಈ ಚುನಾವಣೆ ವಿಚಾರವಾಗಿ ಪಕ್ಷ ಏನಾದರೂ, ನೀವು ಕೂಡ ಒಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷ ಕೆಲಸ ಮಾಡ್ತಿದ್ದೀರಾ, ಏನಾದರೂ ಮುಂದೆ ನಿಮಗೂ ಕೂಡ ಒಂದು ಅವಕಾಶ ಸಿಕ್ಕಿದ್ರೆ ನಿಮ್ಮ ನಡೆ ಯಾವ ರೀತಿ ಇರುತ್ತೆ ಸರ್?
ಖಂಡಿತ ಅದನ್ನ ನೋಡೋಣ, ಪ್ರಯತ್ನ, ದೇವರ ಆಶೀರ್ವಾದ ಇದ್ದರೆ ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ನೋಡೋಣ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಬಹಳಷ್ಟು ವರ್ಷಗಳಿಂದ ನಿಮ್ಮನ್ನು ಒಂದು ಬೆಂಬಲವಾಗಿ ನಿಮಗೆ ಸಪೋರ್ಟಿವ್ ಆಗಿದ್ದಾರೆ, ಸಪೋರ್ಟ್ ಮಾಡ್ತಾರೆ. ಅವರಿಗೆ ನಮ್ಮ ಒಂದು ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಮತ್ತೆ ಅವರಿಗೆ ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ನಮ್ಮ ಕ್ಷೇತ್ರದ ಜನತೆ ನನ್ನ ಮೇಲಿಟ್ಟಂಥ ನಂಬಿಕೆ ವಿಶ್ವಾಸಕ್ಕೆ ನಾನೆಲ್ಲೂ ದ್ರೋಹ ಬಗ್ದಿಲ್ಲ. ಅವರು ಕೂಡ ನನಗೆ ಫುಲ್ ಸಪೋರ್ಟ್ ಮಾಡಿರೋದ್ರಿಂದ ನಾನು ಇವತ್ತು ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು. ಅದ್ರ ಜೊತೆಗೆ ನಮ್ಮ ಈ ಟೀಮ್ ಏನಾದ್ರು ಇಪ್ಪತ್ತೆರಡು ಜನ ನಾವು ಏನು ಚುನಾಯಿತ ಪ್ರತಿನಿಧಿಗಳನ್ನು ಅವರ ಸಂಪೂರ್ಣ ಸಹಕಾರ ಮತ್ತು ನಮ್ಮ ಶಾಸಕರ ಸಹಕಾರ ಮತ್ತು ಅಧಿಕಾರಿಗಳ ಸಹಕಾರ ಎಲ್ಲ ಒಟ್ಟಿಗೆ ಸೇರಿರೋದ್ರಿಂದ ನಾವು ಇವತ್ತು ಇಷ್ಟೊಂದು ಬಲಿಷ್ಠವಾಗಿ ನಾವು ಪಂಚಾಯತಿ ಕಟ್ಟಿರ್ಬೋದು, ಪ್ರತಿಯೊಂದು ಕೆಲಸ ಮಾಡಿರ್ಬೋದು, ಪ್ರತಿಯೊಂದಕ್ಕೂ ಅವರೇ ಉದಾಹರಣೆ, ಅವರೇ ಕಾರಣ. ಹಾಗಾಗಿ ನಮ್ಮ ಎಲ್ಲ ಜನತೆಗೆ ಬರ್ತಕ್ಕಂಥ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಅವರೆಲ್ಲರಿಗೂ ದೇವರು ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ ಸರ್.
ನಮಸ್ಕಾರ ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದು ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾಗಿ, ಮಾಜಿ ಉಪಾಧ್ಯಕ್ಷರಾಗಿ, ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಜನಸೇವೆ ಜನಾರ್ದನ ಸೇವೆ ಅಂತ ಬಿಜೆಪಿ ಪಕ್ಷದ ಮುಖಂಡರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಿ ರಮೇಶ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians India dot ಕಾಮ್ಗೆ. ಜೈ ಹಿಂದ್, ಜೈ ಕರ್ನಾಟಕ.